ಮಂಡ್ಯದಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ಭಾರತ್ ಬಂದ್ ಕರೆ ಹಿನ್ನೆಲೆ ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಸಂಜಯ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಿಐಟಿಯು, ರೈತರ ಸಂಘಟನೆ ಸೇರಿ ಹಲವು ಸಂಘಟನೆಗಳಿಂದ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ರದ್ದಾಗಬೇಕು. ಬಡ ವಿರೋಧಿ, ಕಾರ್ಮಿಕ ವಿರೋಧಿ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ವಿರೋಧಿ, ಕಾರ್ಮಿಕ ವಿರೋಧಿ ನರೇಂದ್ರ ಮೋದಿ ಸರ್ಕಾರ ತೊಲಗಲೇಬೇಕು. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಹಾಗೂ ದಿನಸಿ ಪದಾರ್ಥಗಳ, ಔಷಧಿ ಪದಾರ್ಥಗಳ ಬೆಲೆಗಳು ಇಳಿಯಲೇಬೇಕು. ರಸಗೊಬ್ಬರ, ಬೀಜದ ಬೆಲೆಗಳು ಇಳಿಯ ಆಗಲೇಬೇಕು. ಯು ಟಿ ಯು ಸಿ ಹಾಗೇನೆ ಸಂಘ, ಜನವಾದಿ ಮಹಿಳಾ ಸಂಘಟನೆ, ಹೀಗೆ ಇತರ ಎಲ್ಲ ಅಸಂಘಟಿತ, ಸಂಘಟಿತ ಕಾರ್ಮಿಕ ವಲಯ, ಬ್ಯಾಂಕು, ಎಲ್ I C, insurance. ಯಾಕೆ ಅಂತ ಹೇಳಿದ್ರೆ ಈ ದೇಶದ ದುಡಿಯುವ ಜನರ ಹಕ್ಕನ್ನ ಕಿತ್ಕೊಂಡಿದ್ದಾರೆ. ಈ ದೇಶದ ದುಡಿಯುವ ಜನರನ್ನ ಗುಲಾಮರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು
ಇಡೀ ದೇಶದಾದ್ಯಂತ ಐನೂರಕ್ಕೂ ಹೆಚ್ಚು ಕಾರ್ಮಿಕ, ರೈತ, ಕೂಲಿಕಾರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಯುವಕ ಸಂಘಟನೆಗಳು ಎಲ್ಲರೂ ಸೇರಿ ಇಡೀ ದೇಶದಾದ್ಯಂತ ಈ ಹೋರಾಟವನ್ನು ಇಪ್ಪತ್ತೈದು ಕೋಟಿಗೂ ಹೆಚ್ಚು ಜನ ಇವತ್ತು ಬೀದಿಗೆ ಇಳೀತಾ ಇದ್ದೀವಿ. ಯಾಕೆ ಅಂದರೆ ಈ ಹನ್ನೊಂದು ವರ್ಷದ ಅವಧಿನಲ್ಲಿ ನರೇಂದ್ರ ಮೋದಿಯವರು ಮಾಡಿದಂಥ ಅತ್ಯಂತ ಜನವಿರೋಧಿಯಾದಂಥ ನೀತಿಗಳನ್ನು ವಿರೋಧಿಸ್ತಾನೇ ಇವರು ಹನ್ನೊಂದು ವರ್ಷ ತುಂಬಿ ಹನ್ನೊಂದು ಅವತಾರ ಮಾಡಿದ್ದಾರೆ. ಹನ್ನೊಂದು ವರ್ಷದಲ್ಲಿ ಹನ್ನೆರಡನೇ ವರ್ಷದಲ್ಲಿ ಏನು ಮಾಡ್ತಾರೆ, ಯಾವ ಅವತಾರವನ್ನು ಅವರು ಎತ್ತುತ್ತಾರೆ, ಇಡೀ ದೇಶದ ಕಾರ್ಪೊರೇಟ್ ಕಂಪನಿಗಳಿಗೆ ಮಾತ್ರನೇ ಸೀಮಿತ ಆಗಿದ್ದಾರೆ ಹೊರತು, ಅವರ ಪೋಷಣೆ ಮಾಡ್ತಾ ಇದ್ದಾರೆ ಹೊರತು, ಕೋಮುವಾದವನ್ನು ಅವರು ಉನ್ಮಾದಕ್ಕೆ ತಕೊಂಡು ಹೋಗ್ತಾ ಇದ್ದಾರೆ ಹೊರತು ಜನವಿಭಾಗದ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅದರಲ್ಲಿ ಕಾರ್ಮಿಕ ಕಾನೂನುಗಳನ್ನು ಇವತ್ತು ನಾಶ ಮಾಡ್ತಾ ಇದ್ದಾರೆ, ರೈತರ ಬದುಕನ್ನು ಇವತ್ತು ನಾಶ ಮಾಡ್ತಾ ಇದ್ದಾರೆ, ಕೂಲಿಕಾರರ ಬದುಕನ್ನು ಇವತ್ತು ನಾಶ ಮಾಡ್ತಾ ಇದ್ದಾರೆ, ಮಹಿಳೆಯರ ಮೇಲೆ ಪ್ರತಿದಿನ ಅತ್ಯಾಚಾರಗಳು ನಡೀತಾ ಇದ್ದಾವೆ, ದಲಿತರ ಮೇಲೆ ಅತ್ಯಾಚಾರಗಳು ನಡೀತಾ ಇದ್ದಾವೆ. ಎಲ್ಲ ಜನವಿಭಾಗವನ್ನು ಇವತ್ತು ಒಂದಲ್ಲ ಒಂದು ಇಕ್ಕಟ್ಟಿಗೆ ಸಿಕ್ಕಿಸುವ ಮೂಲಕ ಕೇವಲ ಕಾರ್ಪೊರೇಟ್ ಕಂಪನಿಗಳಿಗೆ ವರ್ಷಕ್ಕೆ ಒಂದು ಬಾರಿ ಅವರು ಹತ್ತು ಸಾವಿರ ಕೋಟಿಗೂ ಹತ್ತು ಲಕ್ಷ ಕೋಟಿಗೂ ಹೆಚ್ಚು ಬಕ್ಷೀಸನ್ನು ಕೊಡ್ತಾರೆ. ಅದೇ ಸಂದರ್ಭದಲ್ಲಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಾಲವನ್ನು ಇವತ್ತು ಪ್ರತಿ ತಲೆಗೆ ತಂದು ಇಳಿಸಿದ್ದಾರೆ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ಇವತ್ತು ಈ ದೇಶವನ್ನು ಕೊಂಡೊಯ್ತಾ ಇದ್ದಾರೆ. ಇದಂತದನ್ನು ವಿರೋಧಿಸಿ ಇಡೀ ಜನಸಮೂಹ ಇವತ್ತು ಬೀದಿಗಿಳಿದು ಕೆಲವು
ಅಖಿಲ ಭಾರತ ಮುಷ್ಕರ ಈ ಮುಷ್ಕರ ಹತ್ತಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿದೆ. ನೂರಕ್ಕೂ ಹೆಚ್ಚು ರೈತ ಕೂಲಿಕಾರ ಸಂಘಗಳು ಎಸ್ ಕೆ ಎಂ ಕರೆ ಕೊಟ್ಟಿದೆ ಅಖಿಲ ಭಾರತ ಮಟ್ಟದಲ್ಲಿ. ಸಿ I T U ಸೇರಿದಂತೆ ಜೆ ಸಿ ಟಿ ಯುನ ಭಾಗವಾಗಿರುವ C I T U, A I T U C, I N T U C, H M S ಹೀಗೆ ಹತ್ತಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳು ಈ ಕರೆಯನ್ನು ಕೊಟ್ಟಿದೆ. ಬಹಳ ಮುಖ್ಯವಾಗಿ ನರೇಂದ್ರ ಮೋದಿ ಸರ್ಕಾರದ ಕಾರ್ಮಿಕ ವಿರೋಧಿ ಏನು ಲೇಬರ್ ಕೋಡ್ ತರಲಿಕ್ಕೆ ಹೊರಟಿದ್ದಾರೆ, ಅದನ್ನು ಇವತ್ತು ಕೊರೋನಾ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ವೇತನ ಸಂಹಿತೆ ಕಾಯ್ದೆ ರದ್ದು ಮಾಡಿ ಅವರು ಲೇಬರ್ ಕೋಡನ್ನು ತಂದಿದ್ದಾರೆ. ಅದರ ಅಪಾಯ ಏನಿದೆ ಅಂತ ಹೇಳಿದ್ರೆ, ಕೆಲಸ ಕೇಳಂಗಿಲ್ಲ, ಕೆಲಸಕ್ಕೊಂದು ಸುರಕ್ಷೆ ಇರಲ್ಲ, ಮುಷ್ಕರದ ಹಕ್ಕಿರೋದಿಲ್ಲ, ಯಾವುದೇ ಕಾನೂನಾತ್ಮಕ ಸೌಲಭ್ಯಗಳು ಇಲ್ಲದ ರೀತಿಯಲ್ಲಿ ಕಿತ್ಕೊಳ್ಳಿಕ್ಕೆ ಇವತ್ತು ನರೇಂದ್ರ ಮೋದಿ ಸರ್ಕಾರ ಹೊರಟಿದೆ. ಕಾರ್ಮಿಕರ ವಿರುದ್ಧ ಇರ್ತಕ್ಕಂಥ ಲೇಬರ್ ಕೋಡ್ ವಾಪಸ್ ಆಗಬೇಕು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಬೀದಿಗಿಳಿದು
ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಲ್ಲಿ ವಾಹನ ಸಂಚಾರ ತಡೆದ ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿದರು.
ರದ್ದಾಗಲಿ, ಕಾರ್ಮಿಕರ ವಿರುದ್ಧ ಇರುವ ನರೇಂದ್ರ ಮೋದಿ ಸರ್ಕಾರ ತೊಲಗಲೇಬೇಕು.